ಸಮಗ್ರ ವಿಪತ್ತು ನಿರ್ವಹಣಾ ಸಿದ್ಧತೆ ಕುರಿತು ವಿಶೇಷ ಚೇತನರ ಸೇರ್ಪಡೆ ಸಹಭಾಗಿತ್ವ ಕಾರ್ಯಾಗಾರವು ಮಡಿಕೇರಿಯ ಭಾರತೀಯ ರೆಡ್ ಕ್ರಾಸ್ ಭವನದಲ್ಲಿ ನಡೆಯಿತು. ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಕೊಡಗು, ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರ, ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಮೆಕ್ಗಿಲ್ ವಿಶ್ವವಿದ್ಯಾನಿಲಯ ಕೆನಡಾ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಸಮುದಾಯದ ಸಹಭಾಗಿತ್ವದೊಂದಿಗೆ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ತಿಪ್ಪಣ್ಣ ಕಾರ್ಯಕ್ರಮವನ್ನು ಉದ್ಘಾಟಿಸಿ ವಿಪತ್ತಿನ ಸಂದರ್ಭದಲ್ಲಿ ಮಹಿಳಾ ಸಂಘಗಳ ಪಾತ್ರದ ಕುರಿತಾಗಿ ಮಾತನಾಡಿದರು. ಸಮಾಜದ ಅಭಿವೃದ್ಧಿಯಲ್ಲಿ, ಸಾಮಾಜಿಕ ಕಾರ್ಯಗಳಲ್ಲಿ ಮಹಿಳೆಯರ ಪಾತ್ರ ಹೆಚ್ಚಿದೆ. ಸಾಧನೆಯ ಶಿಖರದಲ್ಲಿ ಅವರೇ ಮುಂದಿದ್ದಾರೆ. ಈಗಿನ ಕಾಲಘಟ್ಟದಲ್ಲಿ ಕಲ್ಪನೆಗೂ ಮೀರಿ ವಿಜ್ಞಾನ ಬೆಳೆದಿದೆ. ಅಜ್ಞಾನ ಇನ್ನೂ ಉಳಿದಿದೆ. ಸುಜ್ಞಾನಿಗಳಿಗೆ ಸುಖವೇ ಇಲ್ಲದಾಗಿದೆ ಎಂದರು. ಯುದ್ಧ ಅಥವಾ ಪ್ರಕೃತಿ ವಿಕೋಪ ತಡೆಗಟ್ಟಲು ಪೂರ್ವ ಸಿದ್ಧತೆ ಅತ್ಯಗತ್ಯವಾಗಿದೆ. ವಿಶೇಷ ಚೇತನರು ಹಾಗೂ ನದಿ ತೀರದ ನಿವಾಸಿಗಳ ರಕ್ಷಣೆಗೆ ಹೆಚ್ಚಿನ ಆದ್ಯತೆ ನೀಡಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ಆಶಾ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಸ್ವಯಂ ಸೇವಕರು ಜಿಲ್ಲಾಡಳಿತದ ಮಾರ್ಗಸೂಚಿಯಂತೆ ಸೇವಾ ಮನೋಭಾವನೆಯಿಂದ ಕೆಲಸ ನಿರ್ವಹಿಸಬೇಕಿದೆ. ಸಮಾಜದಲ್ಲಿ ಎಲ್ಲರ ಹುದ್ದೆ ಬೇರೆ ಬೇರೆಯಾದರೂ ನಾವೆಲ್ಲ ಮಾಡ್ತಿರೋದು ದೇವರ ಕೆಲಸ ಎಂಬುದನ್ನು ನೆನಪಿಟ್ಟುಕೊಳ್ಳಬೇಕೆಂದು ತಿಪ್ಪಣ್ಣ ತಿಳಿ ಹೇಳಿದರು.
ಇಂಥ ವಿಪತ್ತುಗಳಿಗೆ ಕೈ ಜೋಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಈಗಾಗಲೇ ಡಾಕ್ಟರ್ ಸೀತಾರಾಮ್ ಸರ್ ಅವರು ನ್ಯಾಯಾಲಯದಲ್ಲಿ ವಾದ ಮಾಡ್ತಕ್ಕಂಥದ್ದು ನೋಡಿದ್ದೀರಿ. ಯಾವ ರೀತಿ ಕನ್ವಿನ್ಸ್ ಮಾಡ್ತಾರೆ, ಅದೇ ಥರ ಅದೇ ಒಂದು ಸ್ಕಿಲ್ಲಲ್ಲಿ, ಶೈಲಿಯಲ್ಲಿ ಸೀತಾರಾಮ್ ಸರ್ ಅವರು ಸಹ ವಿಪತ್ತು ನಿರ್ವಹಣೆಯಲ್ಲಿ ನಮಗಳೆಲ್ಲರ ಪಾತ್ರ, ಇಲಾಖೆಗಳಿರ್ಬೋದು, ವೈಯಕ್ತಿಕವಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಜನಪ್ರತಿನಿಧಿ ಪ್ರತಿನಿಧಿಗಳಾಗಿರ್ಬೋದು, ಎಲ್ಲರ ಪಾತ್ರವೂ ಇದೆ. ಅದರಲ್ಲಿ ಸಾಕಷ್ಟು ಆಳವಾದ ವಿಷಯಗಳನ್ನು ಅವರು ಹೇಳಿದ್ದಾರೆ. ನಾನು ತುಂಬ ಸಣ್ಣ ಶಿಶುವಾಗಿದ್ದು ಶತಮಾನ ಬದಲಾವಣೆ ಆಗ್ತಾ ಇತ್ತು ninety nine two thousand December ಹತ್ತೊಂಬತ್ತರಂದು ವಿಶ್ವವಿದ್ಯಾಲಯದಿಂದ ಆಯ್ಕೆಯಾಗಿ ಎಲ್ಲ ಆ ಭಾಗದಲ್ಲಿರ್ತಕ್ಕಂಥ ಕಲ್ಯಾಣ ಕರ್ನಾಟಕದ ಇವತ್ತಿನ ಭಾಗದಲ್ಲಿ ಶಾಲಾ, ಕಾಲೇಜು ಮತ್ತು ಸಾರ್ವಜನಿಕರಲ್ಲಿ ನಾವೆಲ್ಲ ಯಾರು, ಏನು ಮಾಡಬೇಕು, ನಾವು ಏನು ಅನ್ನೋದನ್ನು ಸ್ವಲ್ಪ ಅರಿವು ಮೂಡಿಸ್ಲಿಕ್ಕೆ ಕಾರ್ಯಕ್ರಮಗಳನ್ನು ಸರ್ಕಾರದ ವತಿಯಿಂದ, ವಿಶ್ವವಿದ್ಯಾಲಯದ ವತಿಯಿಂದ ಆಯೋಜನೆ ಮಾಡಿಕೊಂಡಿದ್ದರು. ಆ ಒಂದು ಕಾರ್ಯಕ್ರಮದಲ್ಲಿ ಮೂವತ್ತಾರು ಇಲಾಖೆಗಳಲ್ಲಿ ಇಬ್ಬರು ವಿದ್ಯಾರ್ಥಿಗಳು, ಒಬ್ಬರು ರಾಜು ಮೋದಿ ಅಂತೇಳಿ ಸೈನ್ಸ್ ಫ್ಯಾಕಲ್ಟಿ ಕಡೆಯಿಂದ, ಈ ಸೋಷಿಯಲ್ ಸೈನ್ಸ್ ಫ್ಯಾಕಲ್ಟಿ ಕಡೆಯಿಂದ ನಾನು ಸೆಲೆಕ್ಷನ್ ಆಗಿ ನಾವೇನಾದರೂ ಹೇಳಿದ್ದೀವಿ ಅಥವಾ ಅಂತ ಅನ್ನೋದಕ್ಕಿಂತನೂ ಕಲ್ಕೊಂಡಿದ್ದು ತುಂಬ ಅನುಭವಕ್ಕೆ ಬಂದಿತ್ತು. ಆ ಒಂದು ಬರ್ತ್ಡೇ ದಿವಸ ನಮಗೆ ಸನ್ಮಾನ ಆಯಿತು. ಆ ಒಂದು ದಿನ ನಾನು ಇವತ್ತಿಗೂ ಯಾಕೆ ನೆನೆಸ್ತಾ ಇದ್ದೀನಿ ಅಂತಂದರೆ, ನಾವು ಅಧಿಕಾರಿಗಳಾದ ಮೇಲೆ ತುಂಬ ಬೇರೆ ಬೇರೆ ಸ್ಥಳಗಳಲ್ಲಿ ಮಾಡ್ತಕ್ಕಂಥ ಸನ್ಮಾನಕ್ಕೂ ಆತಿಥ್ಯಕ್ಕೂ ವಿದ್ಯಾರ್ಥಿ ಜೀವನದಲ್ಲಿ ಗುರುತಿಸಿ ಆಗ್ತಕ್ಕಂಥ ಒಂದು ಸನ್ಮಾನಕ್ಕೂ ತುಂಬ. ಸ್ವಯಂ ಸೇವಕರು ಎಲ್ಲ ಯುವಕರಿದ್ದಾರೆ. ಆದರೆ ಸ್ವಯಂ ಸೇವಕರಲ್ಲಿ ಒಂದು ವಿಶೇಷ ವಿನಂತಿ ಏನಂದ್ರೆ, ಇಲ್ಲಿ ಕೊಡ್ತಕ್ಕಂಥ ಒಂದು ಸ್ಟೈಪಂಡ್ರಿ ಅಥವಾ ಗೌರವಧನಕ್ಕಾಗಿ ಬಂದರೆ ಉಪಯೋಗ ಇಲ್ಲ.
ಇಲ್ಲಿ ಕೊಡ್ತಕ್ಕಂಥ ತರಬೇತಿಗಳಿಗೆ, ಇಲ್ಲಿ ಕೊಡ್ತಕ್ಕಂಥ, ಇಲ್ಲಿ ಸಂಪರ್ಕ ಬೆಳೀತಕ್ಕಂಥ ವಿಶೇಷ ಒಂದು ಇದರಲ್ಲಿ ನೀವು ತೊಡಗಿಸ್ಕೊಂಡ್ರೆ ನನ್ನ ಒಂದು ಆ, ಕಣ್ಣೆದರಲ್ಲಿ ಅಥವಾ ಮಾರ್ಗದರ್ಶನದಲ್ಲಿ ಆ, ನೆಹರು ಯುವ ಕೇಂದ್ರದ ಜಿಲ್ಲಾ ಅವಾರ್ಡು, ರಾಜ್ಯ ಅವಾರ್ಡ್, ನ್ಯಾಷನಲ್ ಅವಾರ್ಡ್ ಹೊಂದಿರತಕ್ಕಂಥವ್ರು ನನ್ನ ದೋಸ್ತರಿದ್ದಾರೆ. ಅವರೆಲ್ಲ ನನಗೆ ಸರ್ ಅಂತಾರೆ. ಬಟ್ ನನಗೆ ಯಾವ ಯಾವುದೂ ಅವಾರ್ಡ್ ಸಿಕ್ಕಿಲ್ಲ. ಕಾರಣ ಇಷ್ಟೇ, ಆ ಮಾರ್ಗದಲ್ಲಿ ಹೋಗೋದಕ್ಕೆ ಆ, ಹೇಳಿಕೊಟ್ಟಂಥದ್ದು. ಅವ್ರು ನ್ಯಾಷನಲ್ ಅವಾರ್ಡ್ ಆದರೂ ಅವರು ಬೇರೆ ಕಡೆಯಿಂದ, ಗವರ್ನರ್ ಕಡೆಯಿಂದ, ಪ್ರೆಸಿಡೆಂಟ್ ಕಡೆಯಿಂದ ಅವಾರ್ಡ್ ತಗೊಂಡು ಬಂದು ಅವ್ರು ನನಗೆ ಸರ್ ನಿಮ್ಮದು ಮಾರ್ಗದರ್ಶನ ಇದೆ ಅಂತಂದಾಗ ಆ, ತುಂಬಾ ಸಂತೋಷ ಆಗ್ತದೆ. ಅದೇ ರೀತಿಯಲ್ಲಿ ನಾವು ಯಾರೇ ಏನೇ ಸಾಧನೆ ಮಾಡಿದ್ರು ಮನೆಯಲ್ಲಿ ತಾಯಿ, ಹೊರಗಡೆ ಶಿಕ್ಷಕರು, ಇವರಿಬ್ಬರಿಗಿಂತ ನಾವು ದೊಡ್ಡವರು ಅಲ್ಲ. ಈ ಒಂದು ಸಂದರ್ಭದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ.
ಕೆನಡಾ ಮೆಕ್ಗಿಲ್ ವಿಶ್ವವಿದ್ಯಾನಿಲಯದ ಮ್ಯಾಥ್ಯೂ ಸಿಮರ್ಡ್ ಕೊಡಗಿನಲ್ಲಾದ ವಿಪತ್ತಿನ ಬಗೆಗಿನ ಸಂಶೋಧನೆಯ ಮುಖ್ಯ ಅಂಶಗಳ ಬಗ್ಗೆ ಮಾಹಿತಿ ನೀಡಿದರು. ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಲಹೆಗಾರರಾದ ಡಾಕ್ಟರ್ ಸೀತಾರಾಮ್ ಕನ್ನಡ ಭಾಷೆಗೆ ಅನುವಾದ ಮಾಡಿದರು. ವಿಪತ್ತು ಎದುರಾದಾಗ ಸಹಜವಾಗಿ ಘಟನಾ ಸ್ಥಳದಲ್ಲಿರುವವರಿಗೆ ತೊಂದರೆಯಾದರೂ ವಿಶೇಷ ಚೇತನರ ಸಾವು ನೋವಿನ ಸಂಖ್ಯೆ ಎರಡು ಪಟ್ಟು ಹೆಚ್ಚಿರುತ್ತದೆ. ಪ್ರಪಂಚದಾದ್ಯಂತ ನೂರಕ್ಕೆ ಹದಿನೈದು ಮಂದಿಯಲ್ಲಿ ವಿಕಲತೆ ಇದ್ದೇ ಇರುತ್ತದೆ. ಹಾಗಾಗಿ ವಿಪತ್ತು ಒದಗಿದಾಗ ವಿಶೇಷ ಚೇತನರ ರಕ್ಷಣೆಯತ್ತ ಗಮನಹರಿಸಬೇಕು ಎಂದರು. ವಿವಿಧ ಇಲಾಖೆಗಳು ವಿಶೇಷ ಚೇತನರೊಂದಿಗೆ ಒಡನಾಟ ಇಟ್ಟುಕೊಳ್ಳುವುದು ಹಾಗೂ ಸಮುದಾಯದ ಮತ್ತು ಕುಟುಂಬದ ಜೊತೆಗಿನ ಸಂಪರ್ಕ ಬಲಪಡಿಸಿದ್ರೆ ವಿಪತ್ತು ಎದುರಿಸಲು ಸಹಕಾರಿಯಾಗಲಿದೆ ಎಂದು ಹೇಳಿದರು.
With disabilities, has very specific recommendation to have an inclusive and accessible and non-discriminatory participation, to have integration of a disability perspective within planning. Very important, disaggregated data. So disaggregated by age, by sex, by disability. A few weeks ago, uh, we had a chance to exchange with Kamal Kishore, the previous head of the N D M A, now the head of the agency at the world level on disaster risk reduction. And his key speech was data, data, data. We need to prove what works. We need to check what we can improve. We need to provide the data in the world. And then finally, building institutional culture. Data, data, data. But it also comes from practical background. So how do we actually implement it? How do we realize it? So the document, and basically the work of the agency, is looking at mainstreaming disability inclusive approaches to actively involve persons with disabilities, again, to use that disaggregated data framework, and prioritize disability inclusive planning and implementation, and promoting that universal design, which also comes to guide that accessibility framework.
So.
This effectively is to not only go to the international document, but have specific documents that apply for India. And that's where basically the National Disaster Management Authority issued the guidelines on disability inclusive disaster risk reduction for India with specific recommendations. For example, to ensure that people with disabilities are actively involved at all stages of the disaster planning and preparation, including uh, making sure that they can get accessible information in all formats, for example, for people who cannot hear, people who cannot see, also to participate in decision-making processes. So be able to receive trainings on disaster risk reduction, but also participate in decision-making. And that all our uh, shelters, evacuation facilities, very key important sites are accessible for persons, for example, with mobility or communication limitations. In nature, for example, increasing climate change, which will increase disasters, but we can also use development proactively to put in place disaster risk management strategies to reduce.
Swami Vivekananda youth movement ಸಲಹೆಗಾರರಾದ doctor Sitaram ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ನಮ್ಮೆಲ್ಲರ ಮನಸ್ಸಿನಲ್ಲಿ ಎಷ್ಟು ಪ್ರಕ್ಷುಬ್ಧತೆಯನ್ನ ಉಂಟು ಮಾಡಿತ್ತು ಅನ್ನೋದನ್ನ ನಾವು ಊಹಿಸಿಕೊಂಡಾಗ, ಖುದ್ದು ಗುಂಡಿಗೆ ಎದುರಾಗುವಂತ ಸಂದರ್ಭದಲ್ಲಿ ಇರುವ ವ್ಯಕ್ತಿಗಳ ಮನೋಭಾವ ಹೇಗಿದ್ದಿರಬಹುದು ಅನ್ನೋದನ್ನ ನಾವು ಸ್ವಲ್ಪ ಊಹಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನಾದ್ರೂ ಮಾಡಬೇಕು ಅಂತ ನನ್ನ ಅಭಿಪ್ರಾಯ. ಕೆಲವೊಂದು ಕಾಲಘಟ್ಟಗಳಲ್ಲಿ ಕೆಲವೊಂದು ವಿಪತ್ತುಗಳು ಉದ್ಭವವಾಗುವಂಥದ್ದು ಸ್ವಾಭಾವಿಕ. ಕೆಲವು ವಿಪತ್ತುಗಳು ಪ್ರಕೃತಿ ನಿಯಮಕ್ಕನುಗುಣವಾಗಿ ನಡೆಯುವಂಥವು. ಕೆಲವು ವಿಪತ್ತುಗಳು ಮಾನವನ ಚಟುವಟಿಕೆಗಳಿಂದಾಗಿ ಆಗುವಂಥವು. ಇನ್ನು ಕೆಲವು ಮಾನವನ ದುರ್ಬುದ್ಧಿ ಕುಬುದ್ಧಿಗಳಿಗೆ ಪ್ರೇರಿತರಾಗಿ ಅದರಿಂದ ಪ್ರೇರಿತವಾಗಿ ಇಡೀ ಜನ ಸಮುದಾಯವನ್ನೇ ಒಂದು ಕಷ್ಟದ ಸಂಕಷ್ಟದ ಪರಿಸ್ಥಿತಿಗೆ ಸಿಲುಕಿಸುವಂಥವು. ಇದು ಯಾವುದೇ ಕಾರಣದಿಂದ ವಿಪತ್ತು ಬಂದಿದ್ರೂ ಕೂಡ ಅದರ ದುಷ್ಪರಿಣಾಮಗಳನ್ನ ಎದುರಿಸುವಂಥದ್ದು ಅಲ್ಲಿನ ಸಮುದಾಯ.
ಈ ದುರ್ಘಟನೆ ಆಗ್ಬೇಕಿತ್ತ? ಇದನ್ನ ತಪ್ಪಿಸ್ಕೊಳಕ್ ಸ್ವಲ್ಪ ಟೈಮ್ ಕೊಟ್ಟು ಆಮೇಲೆ ಆಗ್ಬಾರ್ದಿತ್ತ? ಇವೆಲ್ಲ ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಕೆಲವು ಸರ್ತಿ ಬರ್ತವೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ವಿಕಲಚೇತನರ ಕಲ್ಯಾಣಾಧಿಕಾರಿ ವಿಮಲಾ, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ರಂಗದಾಮಪ್ಪ, ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ಮಧುಸೂದನ್, ರೆಡ್ಕ್ರಾಸ್ ಸಂಸ್ಥೆಯ ಸಭಾಪತಿ ರವೀಂದ್ರ ರೈ, ಮಡಿಕೇರಿ ಮಿಸ್ಟಿ ಹಿಲ್ಸ್ ಅಧ್ಯಕ್ಷ ಮಧುಸೂದನ್, ಜಿಲ್ಲಾ ವಿಶೇಷ ಚೇತನರ ಸಂಘದ ಅಧ್ಯಕ್ಷ ಮಹೇಶ್ವರ್ ಮತ್ತಿತರರು ಉಪಸ್ಥಿತರಿದ್ದರು.